ನಮಸ್ಕಾರ ನಿಮಗೆ. ನಾನು ಡಾಕ್ಟರ್ shreepada shetty. ಈಗ ನಾನು ಚೌಪದಿಯ ಚೌಕಟ್ಟು ಎನ್ನುವ ಮಾತುಕತೆಯನ್ನು ಆರಂಭಿಸ್ತಾ ಇದ್ದೇನೆ. ಇದರಲ್ಲಿ ಒಂದೊಂದು ಚೌಕಟ್ಟಿಯ ಚೌಪದಿಯನ್ನು ನಾನು ಹೇಳಿ ಅದರ ಅರ್ಥ ವಿಸ್ತಾರ ಮಾಡ್ತೇನೆ, ಸಮಕಾಲೀನತೆಯನ್ನು ಮುಖ್ಯವಾಗಿಟ್ಟುಕೊಂಡು. ಒಳಿತು ಮಾಡಿದರೆ ಅದು ಪುಣ್ಯಗಳ ರಾಶಿ, ಕೆಡುಕು ಮಾಡಿದರೆ ಪಾಪ ಬಿಕ್ಕನಾಶಿ. ಯಾವ ಪೂಜೆ ಮಾಡಿದರೂ ವ್ಯರ್ಥ, ಜನಸೇವೆಯೇ ಪೂಜೆ, ಇದುವೇ ಪುರುಷಾರ್ಥ. ಇದು ಜನಸೇವಕ, ಚುಟುಕು ಬ್ರಹ್ಮ, ಶಿಕ್ಷಣ ತಜ್ಞ ದಿನಕರ್ ದೇಸಾಯಿಯವರ ಚುಟುಕ. ಅವರನ್ನು ಚೌಪದಿಯ ಚಕ್ರವರ್ತಿ ಅಂತಲೇ ಕರೀತಾರೆ. ಅವರು ನಾಲ್ಕು ಸಾಲುಗಳ ಚೌಪದಿಯನ್ನು ಬರೀತಾರೆ. ಪ್ರತಿಯೊಂದು ಸಾಲಿನಲ್ಲಿ ಹದಿನೆಂಟು ಮಾತ್ರೆಗಳಿರ್ತವೆ. ಈ ಒಳಿತು ಮಾಡಿದರೆ ಪುಣ್ಯಗಳ ರಾಶಿ ಅನ್ನುವಂಥದ್ದು ಒಂದು ಈ ಚೌಪದಿ ಸುಭಾಷಿತದಂತೆ ಇದೆ. ಒಳಿತು ಮಾಡಿದರೆ ಅದು ಪುಣ್ಯಗಳ ರಾಶಿ, ಒಳ್ಳೆಯದನ್ನೇ ಮಾಡುವ. ಇಂಗರ್ಸಾಲ್ ಹೇಳ್ತಾನೆ, an honest God is the noblest work of the man ಅಂತ. ಹಾಗೆ ಒಳ್ಳೇದು ಮಾಡಿದ್ರೆ ಅದು ಭಾಳ ದೊಡ್ಡ ಕೆಲಸ, ಉದಾತ್ತ ಕೆಲಸ. ಕೆಡುಕು ಮಾಡಿದರೆ ಅದು ಪಾಪ ಬಿಕನಾಶಿ. ಇನ್ನೊಬ್ಬರಿಗೆ ಕೆಡುಕು ಮಾಡಿದರೆ ಅದು ನಿನ್ನ ಪಾಲಿಗೆ ಪಾಪವೇ ಆಗ್ತದೆ ಅಂತ. ಇನ್ನೊಬ್ಬರಿಗೆ ಕೆಡುಕು ಮಾಡಬೇಕು ಅಂತ ಪ್ರಪಂಚದ ಯಾವ ಜೀವಿಯನ್ನು ಹುಟ್ಟಿಸಲಿಲ್ಲ, ಕೆಡುಕು ಮಾಡಬೇಡ, ಅದಕ್ಕೆ ಪಾಪ ಬಿಕನಾಶಿ. ಯಾವ ಪೂಜೆ ಮಾಡಿದರೂ ವ್ಯರ್ಥ. ಜನ ಎಷ್ಟೆಷ್ಟೋ ಪೂಜೆ ಮಾಡ್ತಾರೆ, ಯಾಕೆ ಪೂಜೆ ಮಾಡ್ತೇವೆ ಅಂತ ಗೊತ್ತಿರುವುದಿಲ್ಲ. ಬಹುಪಾಲು ಪೂಜೆಗಳು ಸ್ವಾರ್ಥ ಮತ್ತು ಭಯದಿಂದ ನಡೀತಿರ್ತವೆ. ನನ್ನ ಈ ಈ ಕೆಲಸ ಆಗಲಿ, ಅದಕ್ಕಾಗಿ ದೇವರೇ ನಿನಗೆ ಪೂಜೆ ಮಾಡ್ತೇನೆ, ಅಥವಾ ಯಾವುದೋ ಒಂದು ದೇವರಿಂದ ಹೆದರ್ಸ್ತದೆ, ಅಥವಾ ಮಾಟ ಮಂತ್ರ ಮೋಡಿ ಆಗಿದೆ, ಹಾಗಾಗಿ ಆ ದೇವರನ್ನು ಪೂಜೆ ಮಾಡಬೇಕು, ಭಯ, ಈ ಎರಡು ಕಾರಣಕ್ಕಾಗಿ. ಅದಕ್ಕೆ ದೇಸಾಯಿ ಹೇಳ್ತಾರೆ, ಯಾವ ಪೂಜೆ ಮಾಡಿದರೂ ವ್ಯರ್ಥ. ಅವ್ರು ಹೇಳ್ತಾರೆ, ಕೊನೆಯ ದೊಡ್ಡ ಪೂಜೆ ಅಂದರೆ ಜನಸೇವೆಯೇ ಪೂಜೆ, ಇದುವೇ ಪುರುಷಾರ್ಥ ಅಂತ. ಈ ಭೂಮಿಯಲ್ಲಿ ಭಾಳಷ್ಟು ಜನ ಇದ್ದಾರೆ, ಅದರಲ್ಲಿ ಕೈಲಾಗದೆ ಹೋದವರಿದ್ದಾರೆ, ಕಷ್ಟಪಟ್ಟವರಿದ್ದಾರೆ, ರೋಗಿಗಳಿದ್ದಾರೆ, ಶಿಕ್ಷಣದಿಂದ ವಂಚಿತರಿದ್ದಾರೆ. ಅಂಥವರಿಗೆಲ್ಲ ಪೂಜೆ ಮಾಡಿದರೆ ಅದು ಜನಸೇವೆಯೇ ಪೂಜೆ ಆಗ್ತದೆ, ಅದು ಪುರುಷಾರ್ಥ ಆಗ್ತದೆ ಅಂತೇಳಿ. ಯಾಕಂದರೆ ನಮ್ಮಲ್ಲಿ ಹೇಳ್ತಾರೆ, ಒಬ್ಬ ವ್ಯಕ್ತಿಗೆ ಒಂದು ಮೀನಿನ ಸಾರನ್ನು ಕೊಡುವುದಕ್ಕಿಂತ ಮೀನು ಹಿಡಿಯುವುದು ಹಿಡಿಯುವುದನ್ನು ಕಲಿಸುವುದು ಲೇಸು ಅಂತ. ಯಾಕಂದರೆ ಇಟಲಿಯ ಗಾದೆ ಇದು. ಹಾಗೆಯೇ ದಿನಕರ್ ದೇಸಾಯಿ ಅವರು ಜನತಾ ವಿದ್ಯಾಲಯದಂಥ ಶಾಲೆಗಳ ಮಾಲೆಯನ್ನು ಕಟ್ಟಿ ಅವರು ಜನಸೇವೆ ಮಾಡಿದರು. ಜನಸೇವಕದಂಥ ಪತ್ರಿಕೆಯನ್ನು ಒಂಬೈನೂರು ಹದಿನೈದು ಸಂಚಿಕೆಗಳು ಹದಿನೇಳುವರೆ ವರ್ಷಗಳ ಕಾಲ ಮಾಡಿ ಜನಸೇವೆ ಮಾಡಿದರು. ಅದಕ್ಕೆ ಅವರು ಹೇಳ್ತಾರೆ, ಜನಸೇವೆಯೇ ಪೂಜೆ, ಇದುವೇ ಪುರುಷಾರ್ಥ. ಪರೋಪಕಾರ ಮಾರ್ಥ ಪರೋಪಕಾರ ಅರ್ಥಮಿದಂ ಶರೀರಂ, ನಮ್ಮ ದೇಹವನ್ನು ಪರೋಪಕಾರಕ್ಕಾಗಿ ವಿನಿಯೋಗಿಸಬೇಕು ಅಂತ.